ಶ್ರೀ ರಾಮಚಂದ್ರ ಪ್ರಭುವ ಯಾರ್ಯಾರು ಭಕ್ತಾದಿಗಳಿದ್ದಾರೋ ಅವರೆಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ಗಮನಿಸಿ ನೋಡಿ. ರಾಮನ ಬಂಟ ಹನುಮಂತ ತುಂಬ ಪ್ರಿಯವಾಗಿರ್ತಕ್ಕಂಥವನು, ಜೊತೆಯಲ್ಲಿ ಶಿವ ಸಂಭೂತನು ಕೂಡ ಆಗಿರ್ತಾನೆ. ಜೊತೆಯಲ್ಲಿ ಆತನು ಚಿರಂಜೀವಿಯೂ ಕೂಡ. ಮತ್ತು ಅಷ್ಟೇ ಅಲ್ಲದೆ ಒಳಿತಿಗೋಸ್ಕರವಾಗಿ ಅಮೃತ ಸಂಜೀವಿನಿ ಪರ್ವತದಂತಹದನ್ನೇ ತಂದಿಟ್ಟಂಥವನು. ಜೊತೆಯಲ್ಲಿ ಆತನ ಚರಿತ್ರೆಯನ್ನು ಗಮನಿಸಿದರೆ ಎಲ್ಲ ರೀತಿಯಲ್ಲೂ ಕೂಡ ಮನುಕುಲದ ಒಳಿತಿಗೆ ಅದ್ಭುತವಾದಂತಹ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವನು. ಜೊತೆಯಲ್ಲಿ ಶನಿಯ ಸಂಕಷ್ಟದಲ್ಲಿ ಇರ್ತಕ್ಕಂಥವರಿಗೂ ಕೂಡ ಬಹುಬೇಗನೆ ಪರಿಹಾರವನ್ನು ಕೊಟ್ಟು ಅವರ ರಕ್ಷಣೆಯನ್ನು ಮಾಡಿಕೊಡ್ತಕ್ಕಂಥವನು. ಜೊತೆಯಲ್ಲಿ ಎಲ್ಲ ಒಂದು ಸಂಗ್ರಾಮಗಳಲ್ಲೂ ಕೂಡ ವಿಜಯದ ಪತಾಕೆಯನ್ನು ಕೊಡ್ತಕ್ಕಂಥವನು. ಇವತ್ತಿನ ದಿವಸ ವಿಶೇಷವಾಗಿ ಭಾದ್ರಪದ ಮಾಸದ ಶನಿವಾರದಂದು ಆತ ಎಲ್ಲರ ಅನುಗ್ರಹ, ಎಲ್ಲರಿಗೂ ಕೂಡ ಒಳಿತನ್ನು ಉಂಟು ಮಾಡಿಕೊಡಲಿ ಮತ್ತು ಜೊತೆಯಲ್ಲಿ ಆತನ ಅನುಗ್ರಹದಿಂದಾಗಿ ಎಲ್ಲರೂ ಕೂಡ ಒಳಿತನ್ನು ಕಾಣಲಿ. ಜೊತೆಯಲ್ಲಿ ಶ್ರೀಕೃಷ್ಣನ ಪಾದ ದಾಸನು ಕೂಡ ಆತನಾಗಿರ್ತಾನೆ. ಹಾಗಾಗಿ ಮನುಕುಲದ ಒಳಿತಿಗೋಸ್ಕರವಾಗಿ ಆತನು ತನ್ನ ಒಂದು ಶಕ್ತಿಯನ್ನು ತೋರಿಸಿ ಪ್ರಯತ್ನಕ್ಕೆ ತಕ್ಕದಾದಂತಹ ಫಲವನ್ನು ಕೊಡುವುದರಲ್ಲಿ ಆತ ಸದಾ ಸಿದ್ಧನಾಗಿರ್ತಾನೆ. ಇರುವುದರಿಂದಾಗಿ ನೀವು ಆತನ ಒಂದು ಭಕ್ತಿ ಶ್ರದ್ಧೆಗೆ ಪಾತ್ರರಾಗಬೇಕು ಅಂತ ಹೇಳಿ ಆದಲ್ಲಿ ಒಂದು ವಿಶೇಷವಾದಂತಹ ಸುವರ್ಣಾವಕಾಶ, ನೀವು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಕೆಲಸ ಹೇಳ್ತಕ್ಕಂಥದ್ದನ್ನು ಕಮೆಂಟ್ ಬಾಕ್ಸಿನಲ್ಲಿ ಬರೆದು ಹಾಕಿ, ನಾವು ಆತನಲ್ಲಿ ಪ್ರಾರ್ಥಿಸಿ ನಿಮಗೆ ಬಹುಬೇಗನೆ ಫಲ ಸಿಗುವಂತಹ ರೀತಿಯಲ್ಲಿ ಸ್ಮರಿಸೋಣ. ಜೊತೆಯಲ್ಲಿ ನೀವು ಮಾಡಿರ್ತಕ್ಕಂತಹ ಸಾಧನೆ ಹೇಳ್ತಕ್ಕಂಥದ್ದು ಮಣ್ಣಾಗಿ ಹೋಗಬಾರದು. ಹೇಗೆ ಒಂದು ಇವತ್ತಿಗೂ ಕೂಡ ರಾಮಾಯಣದಲ್ಲಾಗಿರ್ಬೋದು, ಇತ್ಯಾದಿ ಕಥೆಗಳಲ್ಲಿ ಹನುಮಂತನ ಒಂದು ಅದ್ಭುತವಾದಂತಹ ಕಥೆ ಹೇಳ್ತಕ್ಕಂತಹದ್ದು ಸಿಗ್ತಾ ಇದೆಯೋ, ನಡೆದ ಘಟನೆಗಳು, ಈಗ ನಡೀತಕ್ಕಂತಹದ್ದು, ಇಂತಹ ಎಷ್ಟೋ ಸಂಗತಿಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಸಂಕ್ಷಿಪ್ತವಾಗಿ ಅದನ್ನು ಬರೆದು ನೀವು ಹಾಕಿದರೆ ನಿಮಗೆ ಆದಷ್ಟು ಬೇಗನೆ ಶ್ರೀರಾಮಚಂದ್ರ ಪ್ರಭುವ ಒಂದು ಅನುಗ್ರಹದ ಜೊತೆಯಲ್ಲಿ ವೀರಾಂಜನೇಯನ ಅನುಗ್ರಹ ತಕ್ಕಂತಹದ್ದು ಉಂಟಾಗತ್ತೆ.